ನಮ್ಮ ಸಂಸ್ಕೃತಿದ ವ್ಯಾಕ್ಸಿನೇಷನ್ ಮಾಡ್ಸಕ್ಕೆ ಬಂದೇವಿ ಈಗ.
ನಾವು ಬರ್ತೀವಿ ಮೇಡಮ್, ನಾವು ಊರಾಗ ಎಲ್ಲೂ ಇಲ್ಲ, ಹೊರಗೆ ಹೋಗಿದ್ದೀವಿ.
ಮಕ್ಕೊಂಡಾಳಿಗೆ ಸುಮ್ಮ ಅಳತಾಳಿನ. ಅಲ್ಲಿ ಮೇಡಮ್ ಅವ್ರ ಇಂಜೆಕ್ಷನ್ ಲೋಡ್ ಮಾಡ್ಯಾರ ಆಲ್ರೆಡಿ. ಪೋಲಿಯೋ ಆಗತ್ತಾರ. ಎಷ್ಟೆಲ್ಲ ಜವಾಬ್ದಾರಿಗಳು ಸಡನ್ ಆಗಿ ಬಂದ್ಬಿಡ್ತಾವಲ್ಲ ಅಂತ ಅನಿಸ್ಬಿಡ್ತೈತಿ. ಯಾಕಂದ್ರ ಬರೀ ಹತ್ತನೇತೆ ಮುಗಿದ ಒಂದು ಹದಿನೈದು ವರ್ಷ ಒಳಗ ಟೈಮ್ ಹೆಂಗ್ ಹೋಗ್ತೈತೆ ಅನ್ನೋದು ಗುರ್ತಾಂಗಿಲ್ಲ, ಜವಾಬ್ದಾರಿಗಳು ಹೆಂಗ್ ಬರ್ತಾವಂತ ಗುರ್ತಾಂಗಿಲ್ಲ. ಹರ್ಷ ಮೇಡಮ್, ತಂಗಿನೂ ಬಂದಾರ ನಿಮ್ಮನ್ ಕರಿಯಾಕ. ಮಕ್ಕೊಂಡೈತ್ ನೋಡಿ ಸಂಸ್ಕೃತಿ. Good morning Shwetamma.
Very good morning. ಇವತ್ತಿನ ಬ್ಲಾಗನ್ನ ಈಗ ಸ್ಟಾರ್ಟ್ ಮಾಡಾಕತ್ತೀವಿ ನೋಡ್ರಿ.
ಏನ್
ಬೆಳಿಗ್ಗೆ ಬೆಳಿಗ್ಗೆ ಎದ್ದ ನಾನು ಫ್ರೆಶ್ ಆಗಿ, ನಮ್ಮ ಪಾಪುನು ಫ್ರೆಶ್ ಆತ, ನಮ್ಮ ಸ್ಪರ್ಶ ಅವರು ರೆಡಿಯಾಗಿ ಸ್ಕೂಲಿಗೆ ಹೋಗ್ಯಾರ.
ಹಾಯ್ ಪುಕ್ರ, ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಅಪ್ಪ. ಆದ್ರ ಇವತ್ತ ನಮ್ಮ ಪಾಪುಗ ವ್ಯಾಕ್ಸಿನ್ ಐತಿ ಎರಡೂವರೆ ಮಂತದ.
ಹ್ಮ್
ಹಂಗಾಗಿ ಇವತ್ತು ಹೋಗಿ ಹಾಸ್ಪಿಟಲ್ಗೆ ಹೋಗ್ಬೇಕ. ರೆಡಿ ಆಗೈತಿ ಲಘು ಅಕ್ಕ.
ಚೂಯಿಕ್ ಮಾಡಿಸ್ಕೊಂಡ್ ಬರಾಕ.
ಮಾಡ್ಕೊಂಬರೋಣ ಗುಬ್ರಾಗ
ಏ ಸೊ ನೋಡ್ರಂಗಿತ್ತಂದ್ರೆ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡ್ರಪ್ಪ, ತೋರ್ಸರಂತ.
ನೋಡೋಣಂತ. Hi, welcome back to my YouTube channel Belagavi Chitte. Time ನೋಡ್ರಿ ಹನ್ನೊಂದು ಗಂಟೆ ಆತ. ಇಲ್ಲಿ ಇವ್ರಿಗೆ ದೋಸೆ, ಬಟಾಟಿ ಪಲ್ಯ, ಚಟ್ನಿ ಎಲ್ಲ ಹಚ್ಚಿಟ್ಟೇನಿ. ನಾಷ್ಟ ಮಾಡ್ರಿ.
ಏನ್ರಿ ಶ್ವೇತಾ ಅವ್ರೆ, ಬಂದ್ ಬಂದ್ ಕೂಡಲೇ ಕೆಲಸ ಮಾಡಕತ್ತೀರೇನ?
ಇಲ್ಲ, ಹಾಕೊಡಕ ಏನೈತಿ,
Okay, thank you so much.
Mummy ಹಾಕೊಡಕತ್ತಾರ.
Mummy ಹಾಕೊಟ್ರಿ, ನೀವು ತಂದು ಕೊಟ್ರಿ.
ಹ್ಮ್
ಓಕೆ, ಬರ್ರಿ ಮಾಗಿತ್ತಂದ್ರೆ ಸ್ಪೆಷಲ್ ಆಗಿರುವಂಥ ದೋಸಾ, ಚಟ್ನಿ ಮತ್ತು ಬಟಾಟೆ ಪಲ್ಯ ತಿಂದು ನಾಷ್ಟ ಮಾಡೋಣಂತ. ಈಗ ಟೈಮ್ ಹನ್ನೊಂದು ಆಯ್ತು, ಹೋಗೋಣ
ವ್ಯಾಕ್ಸಿನ್ ಹಾಕಿಸ್ಕೊಂಬರಂಬರ್, ಹನ್ನೊಂದು ಆತು. ಹ್ಮ್ ಇಲ್ಲ
ರೀ. ಶ್ವೇತಾ ಮೇಡಮ್, ಏನ್ ಮಾಡತ್ತೀರಿ? ಬರಬಾರ ಕೊಡ್ದ ನೀವು?
ಅಲ್ಲ, ನೋಡ್ರಿ ಕಪಾಟನ ಆಕಾರಲ್ಲಿ.
ಅಲ್ಲೋ ಸಾವ್ಕಾರ್ತಿ, ನಾ ಏನ್ ಹೇಳ್ತೇನೆ, ನೀವು ಒಂಚೂರು ಕೇಳು. ನೀನು ಬಾಣಂತಿ ಅದಿ, ಹಂಗ ಕುಣ್ಯಾಕತ್ ಬಿಟ್ಟಿಯಲ್ಲ.
ಹೌದು,
ಮುಂಜಾನೆ ದೋಸೆ ಹಾಕಿ ಕೊಡ್ತಿ, ಈಗೇನೋ ಎದ್ ನಿಂತ ಕಪಾಟ್ನ ಅರ್ಬಿ ಸ್ವಚ್ಛ ಮಾಡ್ತಿ.
ತಣ್ಣೀರಾಗೇನು ಕೈಲಾತಿಲ್ಲಲ್ಲ,
ಆದ್ರೂ ನಮ್ಮ ಬೆಳಗಾವಿನಾಗ ತಂಪು ಭಾಳ ಐತಿ ಅವ್ವ.
ಅಲ್ಲಿ ಕರೆನ ಸ್ವೆಟರ್ ಹಾಕೋತಿದ್ದಿಲ್ಲ ನಾನು.
ಮತ್ ನೀ ಇಲ್ಲಿ ನೋಡಿದ್ರೆ ಹಿಂಗ ನಿಂತು ಬಿಟ್ಟಿಯಲ್ಲ ಕೆಲ್ಸಕ್ಕ.
ಇಲ್ಲ, ಕಾಲಾಗ ಹಾಸ್ಕೊಂಡೆ ನೋಡ್ರಿ ಹಂಗೆ
ಏನ್ ಹಾಸ್ಕೊಂಡಿವ ಕಾಲಾಗ? ತಂದ ಒಂದ್ ಹಂಗೆ ಹಾಸ್ಕೊಂಡ್ ನಿಂತ.
ಅದು ಹಾಕೊಳಂಗಿಲ್ಲ ಅಕ್ಕ ಹಾಕ್ತೀನಿ.
ಹ್ಮ್ ಹ್ಮ್ ಹ್ಮ್
ಇದು ನೀವು ಇದಕ್ಕೆ ಹೋಗೋಣ ಅಂದ್ರೆ ಇನ್ನ ಕೊಡ್ತಾರಲ್ಲ, ಇಲ್ಲದ ನೋಡಿ ಸೆಲ್ಫೋನ್ ಕವರ್ ಎಲ್ಲದವನ್ನ ಎಲ್ಲದವನ್ನ ತವ ಐತ ತಂದ ಸಿಗೋಲ್ಲ ನೋಡು. ಸ್ಪರ್ಶ ಅರ್ಬಿ ನೋಡು
ಅಯ್ಯೋ ಭಗವಂತನೇ, ನನಗೆ ಗೊತ್ತಿಲ್ಲಪ್ಪ, ಎಲ್ಲ ಮಡಿಚಿಡುವಂಗಿಟ್ಟೇನು ನಾನು.
ಇಷ್ಟು ತಗೊಂಡದ ಇಲ್ಲಿ ಅಲ್ಲೇ.
ಈಗ ಅಲ್ಲಿ ಇದಕ್ಕೆ ಹೋಗಿ ಬನ್ನಿ, ಅಪೋಲೋಕ್ಕೆ ಹೋಗಿ ಬನ್ನಿ.
ಹ್ಮ್
ಏನ ಅವ್ರ ಕಡೆ ಇದ್ದಿದ್ದಿಲ್ಲ ಅವು ಸ್ಟಾಕ್.
ಹ್ಮ್ ಹ್ಮ್ ಮತ್ತೆ ಐದು
ಇಲ್ಲ ತನಕ್ಕೆ ಬ್ಯಾಗ್ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಹೊಸದ ತನ್ನಿ. ಅವ್ರ ಕಡೆ ಡೈಪರ್ ಇದ್ದಿದ್ದಿಲ್ಲಪ್ಪ ಸ್ಟಾಕ್.
ಹ್ಮ್
ಅವರು ಗೋಡೌನಿಂದ ಡೈರೆಕ್ಟ್ ಮನೆಗೆ ಕಳಿಸ್ತೀನಿ ಅಂತಂದ್ರೆ ಒಂದು ಇಪ್ಪತ್ತು ನಿಮಿಷ ಅಂತಂದ್ರೆ ಹ್ಞೂ ಅಂತ ಬಂದೆ.
ಎಷ್ಟೊತ್ತಾಕೈತೆ ಅವ್ರು ಮತ್ತೆ ಒಂದ್ ಗಂಟೆ.
ಈಗ ಬಂದು ನಾನು ಅಂತ ಹತ್ತು ನಿಮಿಷ.
ಅಲ್ಲ, ಒಂದ್ ಕೆಲಸ ಮಾಡೋಣ ನೋಡ್ರಿ, ಅಲ್ಲಿ ಹೋಗ್ತಾ ಸ್ಪರ್ಶನ್ ಕೆಳಗ ಡೈಪರ್ ಸಿಗ್ತಾವ ಹತ್ತು ರೂಪಾಯಿದ, ಸಣ್ಣದು ಒಂದು ಅಂತ ತಗೊಂಡ್ ಹೋಗೋಣ, ತಗೊಂಡ್ ಹಾಕೊಂಡ್ ಹೋಗೋಣ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಸುಮ್ಮ ಬಂದಿಂದ ಲೇಟ್ ಆಕೈತಂತ.
ಹ್ಮ್ ಆಯ್ತು, ಬರ್ರಿ ಬರ್ರಿ. ಆಲ್ ರೈಟ್ ನೋಡ್ರಿ, ಇಲ್ಲ ಹಾಸ್ಪಿಟ್ಲಿಗೆ ಬಂದು ಇದು ಒ ಪಿ ಡಿ ಕಾರ್ಡ್ ಮಾಡಿಸಿದ್ವಿ. ಈಗ ನಮ್ಮ ಸಂಸ್ಕೃತಿನ ಕರ್ಕೊಂಡ್ ಮೇಲೆ ಏನು ಕುಂಚಿಗೆ ಗಿಂಚಿಗೆ ಕಟ್ಕೊಂಡ್ ಬಂದಿಲ್ಲ ಫುಲ್.
ತಂಡಿ ಭಾಳ ಐತಿ.
ಹಾಂ,
ಅಲ್ಲ, ಇದಕ್ಕೆ ಡೇಟ್ ಆಫ್ ಬರ್ತ್ ಏನ್ ಹಾಕಿದ್ರು ಅವ್ರು? Three months ತ್ರೀ ಮಂತ್ಸ್
ಏನಕ್ಕೆ eight days ಅಂತ ಹಾಕ್ಯಾರಲ್ಲ. ಡೇಟ್ ಆಫ್ ಬರ್ತ್ ಹೇಳಿದ್ವಿ ಅವ್ರಿಗೆ, ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ಯಾರ ಗೊತ್ತಿಲ್ಲ.
run date twenty one thirty May ಅಂತ ಹಾಕಿದ್ದೆ ನಾನು.
ನೋಡೋಣ ಬಾ. ಇಲ್ಲ, ನಮ್ಮ ಸಂಸ್ಕೃತಿ ವ್ಯಾಕ್ಸಿನೇಷನ್ ಮಾಡ್ಸಕ್ ಬಂದೇವಿ ಈಗ.
ನಾವು ಬರ್ತೀವಿ ಮೇಡಮ್, ನಾವು ಊರಾಗ ಎಲ್ಲೂ ಇಲ್ಲ, ಹೊರಗೆ ಹೋಗಿದ್ದೀವಿ.
ಮಕ್ಕೊಂಡಾಳಿಗೆ ಸುಮ್ಮ ಅಳತಾಳಿನ. ಅಲ್ಲಿ ಮೇಡಮ್ ಅವ್ರ ಇಂಜೆಕ್ಷನ್ ಲೋಡ್ ಮಾಡ್ಯಾರ ಆಲ್ರೆಡಿ.
ನಾನು ಒಂಚೂರು ಅಲ್ಲಿ ಕುಡಿಸ್ತೇನೆ, ನೀ ಕೆಳಗೆ.
ಬಿಟ್ಟಾರ ನನ್ನ ಅಂತದ.
ನೋಡು,
ಇಲ್ಲಿ ಬರ್ತಾರೆ.
ಪೋಲಿಯೋ ಆಗತ್ತಾರೇನು?
ಹಾ, ಮಾಡಂಗಿಲ್ಲ.
ಆ ಮಾಡಂಗಿಲ್ಲ ಮಗಳು. ಸಂಸ್ಕೃತಿ ನಿದ್ದಿಗೆ ಅನ್ನಾಗದಾಳಕಿ.
ಮೈ ಹ್ಮ್
ಟೂಟಿ ಹೊಡೆದ್ರು. ಬಾಯ್ ತೆಗಿಯಪ್ಪಿ.
ಮಮತಾ ಅಂತ.
ಆತ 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 ಆತ. ಅಮ್ಮೆ ಕೈ ಕೈ ಆತನಕೀಗದ.
ಆಕೇನು ಕುಡಿಯಂಗಿಲ್ಲ.
ಬಾಯ್ ತಕೊಂಡ್ ನಿಂತಿಯಲ್ಲ.
ಏನು ಯಾವ ಮೇಡಮ್?
ಆತಪ್ಪ ಗುಬ್ಬಚ್ಚಿ.
ಇವತ್ತು ಹಾಕ್ರಿ,
ಪೂರ ಹಾಕ್ತಾರೇನ
ಏನು?
ಇವತ್ತು ಹೋದ ಕೂಡಲೇ ಹಾಕ್ರಿ. ನಾಳೆ ಮಾರ್ನಿಂಗ್, ಮಧ್ಯಾಹ್ನ, ಈವ್ನಿಂಗ್ ಮೂರ್ ಸತಿ. ನಾಳೆ ನಾಡ್ದೆ ಬರೋದಾದ್ರ ಹಾಕ್ರಿ, ಇಲ್ಲದ್ರೆ ಬೇಡ.
ಡಾಕ್ಟರ್
ಹ್ಮ್
ಓಕೆ ರಿಪೋರ್ಟ್.
ಹಾ ಹಾ झालं झालं.
ಡಾಕ್ಟರ್ ಕೊಡ್ತಾ ಹೋಗ್ತೀವಿ.
ಆತ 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 ಬಾ ಹೋಗೋಣ ಬಾ, ಮನೆಗೆ ಹೋಗೋಣ ಬಾ Sonu. Right all right all right all right. ಏನ್ರಿ ಶ್ವೇತಾ ಮೇಡಮ್?
ಒಂದೇ ಐತ ಟೂ ಟೂ ಅಂಡ್ ಹಾಫ್ ಮಂತಿಗೆ ಒಂದ ಐತಂತ.
ಹಾ, ಆಮೇಲೆ ರೋಟಾ ವೈರಸ್ ಒಂದ್ ಹಾಕಿದ್ರ?
ರೋಟಾ ವೈರಸ್ ಒಂದ, ಪೋಲಿಯೋ ಒಂದ ಹಾಕಿದ್ರ.
ಹ್ಮ್
ಅದ ಎಲ್ಲ ಚೆಕ್ ಮಾಡಿ ಡಾಕ್ಟರ್ಗಳು ಆಮೇಲೆ ಹಾಕಿದ್ರ.
ಹ್ಮ್
ಆ, ಎ- ಕೂಸು ಆರಾಮ್ ಇದ್ರನ ಅಷ್ಟ ಹಾಕಿಸ್ಬೇಕು, ಇಲ್ಲ ಅಂತ ವ್ಯಾಕ್ಸಿನ್ ಹಾಕ್ಸಕ್ ಹೋಗ್ಬಾರ್ದು.
ಹಿಂಗಾಗಿ ನಮ್ದು ಒಂದ್ ಎರಡ್ ಮೂರ್ ದಿವ್ಸ ಡಿಲೇ ಆತಿದೆ. ಇಲ್ಲ ಸೋಮವಾರ ಹಾಕ್ಸಾರಿದ್ವಿ ನಾವು.
ಸ್ವಲ್ಪ ತಂಪಿತ್ತ ಕ್ಲೈಮೇಟ್ ಅಂದ್ಕೂಡ್ಲೆ ನಾವು ಯಾಕೋ ಬೇಡ ಅಂತ ಹೇಳ್ಬಿಟ್ವಿ.
ಹ್ಮ್ ಕೆಮ್ಮತ್ತಿತ್ತು ಒಂದ್ ಇಟ್ಟ ಅಂತೇಳಿ.
ಹಾಕ್ಸಿದ್ವಿ. ಈಗ ಮತ್ತ ಜ್ವರ ಬರ್ತೈತಿ, ಈಗ ಹೋದ್ ಕೂಡ್ಲೇನ ಔಷಧ ಹಾಕ್ಬಿಡ್ರಿ ಅಂತಂದ್
ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿರಾಗಿ ಹಿಟ್ಟು.
ಸ್ಪರ್ಶನ್ ಕರ್ಕೊಂಡ್ ಹೋಗೋಣ.
Let's go to Sparsha school.
ಆಕಿಗೆ ನಾ ಹೋದ್ ಕೂಡ್ಲೆ ಸರ್ಪ್ರೈಸ್ ಅನಸ್ತೈತಿ, ಅಮ್ಮ ನೀನ ಬಾ ನೀನ ಬಾ ಅಂತ ಹೇಳ.
ಹಾ ಹ್ಮ್ ಸಾವಕಾಶ ಬಾ. ಬಂತ್ ನೋಡ್ ಸಾಲಿ ಹೋದಾಕೆ ಬಾ ಪಟ್ನ. ಎಡೆ ಬಿದ್ರೆ ಸಾಲಿ, ಎಡೆ ಬಿದ್ರೆ ಹಾಸ್ಪಿಟ್ಲ ಎಲ್ಲ ಅದಾವ ಇಲ್ಲೇ ಸಮೀಪ ಸಮೀಪ. ಹೋಗ್ಬರೋರ್ ಮೇಲೆ ಸರಿ ಇಲ್ಲಕಿನ್ ಸಂಸ್ಕೃತಿನ ಹಿಡ್ಕೋತೇನೆ. ಅಲ್ಲೇ ಸ್ಪರ್ಶನ್ ಕರ್ಯಾಕ ಅವ್ರ ಅಮ್ಮ ಹೋಗ್ಯಾರ ಮ್ಯಾಲ್ಗಡೆ. ನಿಮಗೆಲ್ಲರಿಗೂ ಗುರ್ತಿದ್ದನ ಐತಿ ನಾನ್ ನಮ್ಮ ಸ್ಪರ್ಶನ್ ಕರ್ಕೊಂಡ ಹೆಂಗ್ ಅಡ್ಡಾಡೇನಿ ಇದ ಕಾರ್ ಗಾಡ್ಯಾಗ ಅಂತೇಳಿ. ಯಾಕಂದ್ರ ಬದಾಮಿಯಿಂದ ಬೆಳಗಾವಿ, ಬೆಳಗಾವಿಯಿಂದ ಬದಾಮಿ, ಬದಾಮಿಯಿಂದ ಬೆಳಗಾವಿ, ಬೆಳಗಾವಿಯಿಂದ ಬದಾಮಿ ಅಂತೇಳಿ ಏನಿಲ್ಲ ಅಂದ್ರು ಲೆಕ್ಕ ಬಿಟ್ಟ ಅಡ್ಡಾಡೇನ್ ನಾನು ನಮ್ಮ ಸ್ಪರ್ಶ ಅವ್ರ, ಸಾರಿ ನಮ್ಮ ಶ್ವೇತಾ ಅವ್ರ ಡೆಲಿವರಿಗೆ ಹೋದಾಗಿಂದನು. ಆಮೇಲೆ ಬಂದ್ರು ನೋಡ್ರಿ, ಅಲ್ಲಿ ಬಂದ್ರು ನೋಡ್ರಿ, ಮ್ಯಾಲೆ ಬಂದ್ರ ಹೇಳ್ತೇನೆ ನಿಮಗೆ, ಕಂಟಿನ್ಯೂ ಹೇಳ್ತೇನೆ. ಓಕೆ, ಅವ್ರು ಬರ್ಲಿ, ಅಲ್ಲಿ ಮಟ್ಟ ನಿಮಗೆ ಕತಿ ಕತಿ ಮುಂದುವರಿಸ್ತಾನೆ. ಆಮೇಲೆ ಈಗ ನಮ್ ಸಂಸ್ಕೃತಿನ ಕರ್ಕೊಂಡೆ ನೋಡ್ರಿ. ನಮ್ ಸಂಸ್ಕೃತಿ ಇಲ್ಲಿ ಮಲ್ಕೋತಾಳ, ನಮ್ ಸ್ಪರ್ಶ ಇಲ್ಲಿ ಮಲ್ಕೋತಾಳ. ಎಷ್ಟು ಡಿಫ್ರೆನ್ಸ್ ಐತ್ ನೋಡ್ರಿ. ಬರೋಬ್ಬರಿ ಮೂರುವರೆ ವರ್ಷದಾಗ ಅದಾಳ ನಮ್ ಸ್ಪರ್ಶ. ಆಮೇಲೆ ನಮ್ ಸಂಸ್ಕೃತಿ ಈಗ ಎರಡ್ ತಿಂಗಳ ಇಪ್ಪತ್ತೆರಡು ದಿವಸದಾಗ ಅದಾಳ. ಬಟ್ ನನಗರ ಇಷ್ಟು ಖುಷಿ ಆಗತೈತ್ಲ, ಪ್ರೌಡ್ ಫೀಲ್ ಆಗತೈತಿ, ಆ ಎರಡ್ ಮಕ್ಳ ತಂದೆ ಆಗೇನಿ ಅಂತೇಳಿ. ಮತ್ತ ಅವ್ರನ್ನೆಲ್ಲ ಜೋಪಾನ್ ಮಾಡ್ತೇನೆ ನಾನು. ಆ ಎಷ್ಟೆಲ್ಲಾ ಜವಾಬ್ದಾರಿಗಳು ಸಡನ್ ಆಗಿ ಬಂದ್ಬಿಡ್ತಾವಲ್ಲ ಅಂತ ಅನಿಸ್ಬಿಡ್ತೈತಿ. ಯಾಕಂದ್ರ ಆ, ಖರೆ ಹೇಳ್ಬೇಕಾದ್ರೆ ಎರಡ್ ಸಾವಿರದ ಹತ್ತರಾಗ ನಂದ್ ಹತ್ತನೇತೆ ಮುಗ್ದೈತಿ. ಬರೀ ಹತ್ತನೇತೆ ಮುಗ್ದ ಒಂದ್ ಹದಿನೈದು ವರ್ಷ ಒಳಗ ಟೈಮ್ ಹೆಂಗ್ ಹೋಗ್ತೈತೆ ಅನ್ನೋದು ಗುರ್ತಾಂಗಿಲ್ಲ, ಜವಾಬ್ದಾರಿಗಳು ಹೆಂಗ್ ಬರ್ತಾವಂತ ಗುರ್ತಾಂಗಿಲ್ಲ. ಯಾರೆಲ್ಲ ಸ್ಟೂಡೆಂಟ್ಸ್ಗಳು ಅದರಿ, ಆ, ಯಾರೆಲ್ಲ ಸ್ಕೂಲಿಗೆ ಹೋಗ್ತೀರಿ, ಕಾಲೇಜ್ಗೆ ಹೋಗ್ತೀರಿ, ಅವ್ರಿಗೆಲ್ಲ ಹೇಳೋದ್ ನಾನು ಒಂದ ಮಾತ ಏನಪ್ಪಾ ಅಂತಂದ್ರ, ಹ್ಮ್ ಯಾವಾಗ್ಲೂ ಯಾವ ಟೈಮ್ನಾಗ ಹೆಂಗ್ ಜವಾಬ್ದಾರಿ ಬರ್ತಾವ ಹೇಳಕ್ ಬರಂಗಿಲ್ಲ. Be prepared, be ready for everything ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು, ಮತ್ತಿನ್ನೇನಿಲ್ಲ. ಆ, ಆಮೇಲೆ ಅಷ್ಟ, ಮತ್ತಿನ್ನೇನಿಲ್ಲ. ಚೆನ್ನಾಗಿ ಅಭ್ಯಾಸ ಮಾಡ್ರಿ, ಸ್ಟೂಡೆಂಟ್ಸ್ ಇದ್ದಾರ, ಆ, ಚಲೋತ್ನಾಗ ದುಡೀರಿ. ನನ್ನಂಗ ಉಡಾಳ ಹಾಕೋಬೇಡ್ರಿ. ನಾ ಏನೋ ಒಂದ್ ಉಡಾಳತನ ಮಾಡ್ಕೋತನ ಈ ಪ್ಲಾಟ್ಫಾರ್ಮಿಗೆ ಬಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಂದ್ ನಡ್ದೈತ್ ನಂದು ಹೊಟ್ಟಿಪಾಡ. ಗುರ್ತಿಲ್ಲ ಇದು ಎಷ್ಟ್ ದಿವ್ಸ ಇರ್ತೈತಿ, ಎಷ್ಟ್ ದಿವ್ಸ ಇರಂಗಿಲ್ಲ ಅಂತೇಳಿ. ಯಾಕಂದ್ರ ಹಿಂಗರ್ಲ ಯಾವಾಗ ಎಲ್ಲಿ ಹೋಕ್ಕೇವಿ ಹೇಳಕ್ ಬರಂಗಿಲ್ಲ. ಚಲೋ ಆತು ಚಲೋ ಆಗ್ ತೋರ್ಸ್ಕೊಂತ ಇರ್ತೇವಿ, ಬಟ್ ಬ್ಲಾಗ್ ಮಾಡೋದ್ ಮಾತ್ರ ಬಿಡಂಗಿಲ್ಲ ಏನಾದ್ರು. ಯಾಕಂದ್ರ ಒಂದು ಸವಿ ನೆನಪಿಗಾದ್ರೂ ಬ್ಲಾಗ್ ಮಾಡ್ಕೊಂತಾನೆ ಇರ್ತೇವಿ. ಸೊ ನಮ್ ಸ್ಪರ್ಶ ಅವ್ರು ಬಂದ್ರೆ ನೋಡೋಣ ಬರ್ರಿ. ಇಲ್ಲಿ ಬಂದ್ರ ಫೈನಲಿ ಇಳದು. ಏನ್ ಮಾಡಕತ್ತಿದ್ರಿ ಇಷ್ಟೊತ್ತ? ಆಕಿ ಶೂಸಿಗೆ ನೇಲ್ ಪೇಂಟ್ ಹಚ್ಚಿದ್ನಿ.
ಅವ ಅದ ಒಂದ ಇದು ಮತ್ತೆ ಅವ ಇಲ್ಲ.
ಹೌದಾ, ಚಲೋ ಆತ. ಸ್ಪರ್ಶ ಮೇಡಮ್ ತಂಗಿನೂ ಬಂದಾರ ನಿಮ್ಮನ್ ಕರಿಯಾಕ.
ಮಕ್ಕೊಂಡೈತ್ ನೋಡಿ ಸಂಸ್ಕೃತಿ. ಹತ್ತ ಒಳಗ ಸಂಸ್ಕೃತಿ ಬಂದೈತ್ ನೋಡಿ ಸಂಸ್ಕೃತಿ. ಚುಯ್ಕ್ ಮಾಡಿಸ್ಕೊಂಡ್ ಬಂತದ ತಂಗಿ
ಎಲ್ಲಿಂದ?
ಅಲ್ಲಿಂದ ಹಾಸ್ಪಿಟಲ್ ಕಡೆ ಹೋಗೋಣ ನಡ್ರಿ. ಇಟ್ಟೈತ್ ನೋಡದು ಬದಾಮಿ ಕಲ್ ಮಮ್ಮಿ ಒಂದ್ ಇಟ ಹತ್ತು ಸುಮ್ಮತ್ತ.
ಆಮೇಲೆ ಅಳಸ್ತೈತಿ ನಿಮ್ಮನ್ನ, ಆಮೇಲೆ ಅಳಸ್ತೈತಿ.
ಆ ಹಂಗಂತೀಯ? ಆಮೇಲೆ ಹತ್ತಂತೀಯ. ಲೈಟ್ ಹಚ್ಚ, ಕರೆಂಟ್ ಹೋತಾನ? ಅಯ್ಯೋ ಭಗವಂತನೇ, ಯಾವಾಗ ಗೊತ್ತ? ಈಗ ಗೊತ್ತ? ಅರ್ಬಿ ತೊಳ್ಯಾಕ ಹಾಕಿದ್ನೆ, ಅದಕ್ಕೆ ಏನಾಗೈತೆ ಯಾರಿಗೆ ಗೊತ್ತು.
ಮುಗ್ದಿರ್ಬೇಕು ಪಾಪ.
ಅಣ್ಣ ಅಣ್ಣ ಹೆಂಗ್ ಮಾತಾಡ್ತಾನೆ ಹಂಗ ತುಟ್ಟಿ ಮಾಡ್ತೈತೆ ನೋಡ, ಅದು ಲಿಪ್ಸಿಂಗ್ ಕೊಡ್ತೈತೆ ನೋಡ.
ಅದು ಕಾಲ್ ನೋವು ಆಗಿ ಮಕ್ಕೊಂಡೈತಿ.
ನಡಗಾತೈತಿ ಮತ್ ಇದನ್ ಮಾಡತೈತ ಅದ ಹಿಂಗ ಏನಂತಾರ ಅದಕ್ಕ?
ಆಗ್ತಲ್ಲ.
ಬೂಸ್ಕು ಹೆದ್ರಾತೈತಿ.
ಏನ ಹಾ
ಇದ್ ಕಾಲ್ ಹಿಡ್ಕೊಂಡ್ ಕೂತೇನ್ರ ಇಲ್ಲಿ ಅಳಗ್ಯಾಶ್ ಬೆಚ್ಚ ಬೀಳ್.
ಅದಕ್ಕೆ ಏನಂತಾರ? ಬೆಚ್ಚ ಬೀಳ್ತೈತೆ ಅದು, ಬೆಚ್ಚ ಬೀಳತೈತಿ. ನೆನೆಸ್ಕೊಂಡ್ ನೆನೆಸ್ಕೊಂಡ್ ಆಳ್ತಾಳ ಅದ್.
ಹ್ಮ್ ಹ್ಮ್ ಹೌದಿಲ್ಲಪ್ಪ.
ದೂರ ಹಿಡಿಯುವ ಫ್ಲಾಶ್.
ಹ್ಮ್ ತೋರ್ಸಿ ಮಕ್ಕೋತೈತಿ ಅದು ಪಾಪ.
ಹ್ಮ್ ನೋಡ್ರಿ ಇಲ್ಲೇ ನಮ್ಮ ಮಮ್ಮಿ ಮತ್ತ ಅತ್ತಿ ಕೂಡಿ ಮುಂಜಾನೆ ಒಂದು ಸೀರೆ ಟರ್ ಪರ್ ಅಂತ ಹರಿದು ಏನ್ ಮಾಡಿದ್ರಪ್ಪ ಇದು ಅಂತಂದ್ರ ಏನತ್ತಿ ಇದ?
ಮ್ಯಾಟ್.
ಮ್ಯಾಟ್ರಿ ಅಕ್ಕೋರು ಮ್ಯಾಟು.
ಅಲ್ಲಾಗಕು ಮ್ಯಾಟ್ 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 ಹೊಲ್ಯಾತಾರ.
ಹಾ ಮ್ಯಾಟ್ ಹೆನ್ಯಾಕತ್ತಾರ, ಹೊಲ್ಯಾಕತ್ತಾರಲ್ಲ ಸೀರಿಲೆ ಮ್ಯಾಟ್ ಹೆನ್ಯಾಕತ್ತಾರ. ಸೀರಿದ ಉಂಡಿ ಹೆಂಗ್ ಮಾಡ್ಯಾರ ನೋಡ್ರಿ ಇಲ್ಲಿ ಹರಿದ ಹರಿದ. ಇದು ಸೀರೆ ಉಂಡಿ. ಈ ಸೀರೆ ಎಷ್ಟ್ ಮಂದಿ ನೋಡಿದ್ರಿ ನಮ್ಮ ಮಮ್ಮಿದ ಅನ್ನೋದನ್ನ ಕಮೆಂಟ್ ಮಾಡ್ರಿ. ಸೊ ಇದು ಸೀರಿದ ಮ್ಯಾಟು. ಮ್ಯಾಟ್ರಿ ಅಕ್ಕವ್ರ ಮ್ಯಾಟು. ನಮ್ ಸ್ಪರ್ಶ ಮ್ಯಾಟ್ ಮಾರವ್ರು ಬಂದಾರ ಅಂತಂದ್ರ ಸಾಕ, ಕಿತ್ಕೊಂಡು ಓಡೋಕ.
ಮ್ಯಾಟ ನಮ್ಮ ತಿನ್ನಕತ್ತ.
ಅವರು ಮ್ಯಾಟ್ ಮಾರವ್ರು, ಇವರು ಮ್ಯಾಟ್ ಮಾಡವ್ರು. ಮ್ಯಾಟ್ ಮಾಡವ್ರಿಂದ ಹೆದರಂಗಿಲ್ಲಕ್ಕೆ, ಮ್ಯಾಟ್ ಮಾರವ್ರು ನೋಡಿದ್ರ ಅಟ್ಟ ಹೆದರ್ತಾಳ ಅಲ್ಲ ಬೇ.
ಹ್ಮ್.
ಹ್ಮ್ ಮಾಡ್ರಿ ಮಾಡ್ರಿ.
ನೀರ್ ಕಾಸ್ಕೊಂಬರ್ರಿ ಅಂತ ಹೇಳಾಕತ್ರ ಅಯ್ಯ ಫ್ಯಾನಿನ ಅವಾಜ್ ಬರಾಕತ್ತೈತಿ, ಏನ್ ಮಾಡಾಕತ್ತಾರ ಅಂತ ಹೇಳಿ ನಾ ವಿಚಾರ ಮಾಡಾಕತ್ತೇನಿ. ಇಲ್ಲಿ ನೋಡ್ರಿ ಅರ್ಬಿ ಹಾಕಾಕ ಜುಗಾಡ್ ಮಾಡ್ಯಾರ.
ಇದನ್ನು ಬ್ಲಾಗ್ ಮಾಡ್ತೇನೆ. ಏನ್ ಮಾಡ್ಲಿ ಒಣಗಲ್ಲ.
ಇಲ್ಲೊಂದ್ ಹಾಕ್ಯಾರ, ಇಲ್ಲೊಂದ್ ಹಾಕ್ಯಾರ, ಇಲ್ಲೊಂದಿಷ್ಟ ಹಾಕ್ಯಾರ.
ಇದು ವೈಪರ್ ವೈಪರ್ ಬಿಟ್ಟಿಲ್ಲ.
ವೈಪರು ಬಿಟ್ಟಿಲ್ಲ. ಇಲ್ಲೇ ಇದು ಸ್ಟ್ಯಾಂಡ್ ಹಾಕ್ಯಾರ, ಅಲ್ಲೇ ಕರ್ಟನ್ ಪೈಪ್ ತೆಗೆದು ಅಲ್ಲಿದೆ ಇಲ್ಲಿ ತಂದು ಹಾಕ್ಯಾರ.
ಹ್ಮ್ ಹ್ಮ್ ಏನ್ ಮಾಡತ್ತೀವ ಶ್ವೇತಾ? ಮಕ್ಕಳದ್ ಬಿಟ್ಟು ಟೈಮ್ ರಾತ್ರಿ ಹತ್ತುವರೆ ಆತ.
ಆ, ನೋಡಿದ್ದೀರಲ್ಲ ಅದ್ರ ಬುಕ್ಸ್ ನೋಡಾತ ಹೆಂಗ ಇದನ್ನೆಲ್ಲ ಯಾರು ಮಾಡ್ಯಾರಪ್ಪಿ?
ಸಂಸ್ಕೃತಿ.
ಹಾ
ಸಂಸ್ಕೃತಿ.
ಹೌದಾ?
ಸಂಸ್ಕೃತಿ.
ಪಾಪ ಆಕಿದ ಅಭ್ಯಾಸ ನೋಡ್ರಿ ಇಲ್ಲಿ. ಇಲ್ಲಿ ಏನೋ ಇರ್ಬಿ ತೆಗ್ದಾಳ, ಇಲ್ಲಿ ಡೆವಿಲ್ ತೆಗ್ದಾಳ, ಹೆಂಗ್ ಗೀಚ್ ಕಾಚ್.
ಹ್ಮ್ ಹ್ಮ್ ಯಾರ ಸಂಸ್ಕೃತಿ?
ಹ್ಮ್ ಇದ್ ಹೆಸರು ಯಾರು ಹಾಕ್ಯಾರ?
ನಾನು.
ನೀನ್ ಹಾಕಿ ನೋಡಿ, ಇಷ್ಟ ಚಂದ ಹೆಸರು ಹಾಕ್ಯಾಳ ನಮ್ಮ ಸ್ಪರ್ಶ.
ಇದು ಹ್ಯಾಂಡ್ ರೈಟಿಂಗ್ ನಮ್ಮ ಪಪ್ಪನು
ಹಾ, ಸಂಸ್ಕೃತಿ ಇದನ್ ಮಾಡ್ಯಾರ ಗೀಚ್ ಕಾಚ್ ಹಾಕ್ಯಾರ.
ಮಾಡ. ಯಾವ ಸಂಸ್ಕೃತಿ ಅಂತ ಗುರ್ತಾತ ಅವ್ರಿಗೆ.
ಹ್ಮ್
ಹ್ಮ್
ಈಗ ನೋಡ್ರಿ ಎಷ್ಟ್ ಚಂದ ಬರ್ತೀವಿ. ವಾವ್,
Circle standing line.
ಶಾಲ್ಯಾಗ ಅಭ್ಯಾಸನಾಗ ಶಾನೆ ಒಳಗ ಶ್ವೇತಾ.
ಹೌದು.
Standing
ಹ್ಮ್ ಇಲ್ಲೋಡು, ಅತ್ತಿ ಎಲ್ಲ ಮ್ಯಾಟ್ ಮುಗ್ಸೇ ಬಿಟ್ಲು ಮಾಡಿ.
ಅಯ್ಯ ಒನ್ ಅಪ್ಪಿ ಅದು.
ಅತ್ತಿ ತೋರಿಸ್ಬೇ ಎಷ್ಟಾತ?
ಏ ಎಷ್ಟು ನೀಟಾಗಿ ಬರತೈತ್ರಿ ಇದು ನೋಡ್ರಿ.
ಏ ಹೌದ, ಬಸ್ ಭಾಳ ಶಾನೆ.
ಅಪ್ಪಿ ಇಲ್ಲಿ ನೋಡ್ರಿ ರಾಂಗ್.
ಅಲ್ಲೋಡಲ್ಲ ಎಷ್ಟು ದೊಡ್ಡದಾತದ ಮ್ಯಾಟ್.
ಹ್ಮ್ ಅಗಲ್ ಆಕೈತೆ ಅದ, ಸ್ವಲ್ಪ ಹಿಂಗೆ ಕಾಲಾಗ ಹಾಕಿದ್ ಕೂಡ್ಲೆ. ಈಗ ಅದು ಕೈಯಾಗ ಕೈಯಾಗ ಮಡಿಚಿ ಇದನ್ನ ಮಾಡಿರ್ತಾರ.
ಹ್ಮ್ ಈಗ ಅಷ್ಟ ಬಟ್ಲ ಗತೆ ಆಗೈತದ, ಆಮೇಲೆ ಹೇಗಿತ್ತದ. ಹ್ಮ್ ಚಂದ ಆಗೈತೆ ನೋಡ್ಬೆ, ಮಸ್ತ್ ಆತತ್ತಿ ಅಗ್ದಿ.
ಹ್ಮ್ ಚಂದ ಕಾಣಿಸ್ತಾವ.
ಆ ದಂಡಿಗೆ ಅಷ್ಟ ಹಳದಿ, ನಡಕಷ್ಟ ಹಳದಿ, ಉಳ್ಕಿದೆಲ್ಲ ಗುಲಾಬಿ ಚಂದ ಬಂತದ.
ಹ್ಮ್ ಆ ಸಾಡಿ ಇದು ಹೆಂಗಿರ್ತೈತಿ ಶೇಪ್.
ಹ್ಮ್ ಭಾರಿ ಆತ್ ನೋಡ್ಬೇಕರ್ನ.
ಓಕೆ
ಇನ್ನು ಎಷ್ಟೊತ್ತು ಬೇಕವಾ
ಇಷ್ಟ ಉಳ್ದೈತಿ.
ಇಲ್ಲೇ ಐತಿ ಹಿಂದೆ ಎರಡು ಲೈನ್ ಬರ್ತ.
ಮಾಡೇ ಮಕ್ಕೊಳಕೇನಿ ಇವತ್ತ?
ಏ ಮಕ್ಕೋತೇನಪ್ಪ, ಮಕ್ಕೋತೇನೆ.
ಹಾ ಮಕ್ಕೋ ಮತ್ತ ಅದ್ ನೀ ಬಿಡದ್ನ.
ಶೋನ ನೋಡಿಲ್ಲ, ರೈಟ್ ಪ್ರಾಪರ್ಲಿ ಅಂತ ಹಾಕ್ಯಾರ
ಹ್ಮ್
ಹ್ಮ್
ನೋಡು, ರಾಂಗ್ ಹಾಕಿ.
ಚಂದ ಬರ್ತದ, ಅದ್ರಾಗ ಹೆಂಗ್ ಬರ್ತೈತೆ ಅದು?
ನೋಡಿದ್ರಿ ಇವತ್ತಿನ ಬ್ಲಾಗ್ ಏನೇನೆಲ್ಲ ಆತ ನಮ್ಮ ಸಂಸ್ಕೃತಿಗೆ.
ವ್ಯಾಕ್ಸಿನೇಷನ್ ಹಾಕಿಸ್ಕೊಂಡ್ ಬಂದ್ವಿ.
ಹ್ಮ್
ಆಮೇಲೆ ನಮ್ ಸ್ಪರ್ಶನ್ ಇವತ್ತ ಬರೋ ಮುಂದ್ ಹಂಗ ನಾವು ಪಿಕ್ ಮಾಡಿದ್ವಿ. ಆಕಿ ಹೇಳಿದ್ಲು ಹೋಗು ಮುಂದ.
ಹ್ಮ್ ಆಮೇಲೆ ನಾ ಅರ್ಬಿ ವಾಷಿಂಗ್ ಮಷಿನ್ನಾಗ ತೊಳೆದ ಹೆಂಗೆಲ್ಲ ಹಾಕಿದ್ನಿ, ನಮ್ಮ ಅತ್ತಿಯಾರ ಮ್ಯಾಟ್ ಹೆಂಗ್ ಮಾಡಿದ್ರು ಅನ್ನೋದನ್ನ ಎಲ್ಲ ನೋಡಿದ್ರಿ. ಸೊ ಇವತ್ತಿನ ಲಾಗ್ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ,
ಇವತ್ತಿನ ಬ್ಲಾಗ್ ಅನ್ನ ಇಲ್ಲೇ ಎಂಡ್ ಮಾಡತ್ತೀವಿ. ಮತ್ತೊಂದ್ ಇಂಥದ ಹೊಸ ಬ್ಲಾಗ್ ಒಳಗ ಸಿಗುನಂತ. ಅಂಟಿಲ್
ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.
ನಾರಿ.
ಜೈ ಶ್ರೀರಾಮ್.